ಅದಕ್ಕೆ ಇನ್ನೂ ಒಂದು ಶಾಸ್ತ್ರದಲ್ಲಿ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಏನು ಅಂತಂದರೆ, ಮನುಷ್ಯನು, ಪ್ರತಿಯೊಬ್ಬ ಮನುಷ್ಯ ಅಥವಾ ಪ್ರತಿಯೊಬ್ಬೊಂದು ಪ್ರಾಣಿಯು ಹುಟ್ಟಬೇಕು ಅಂತಂದರೆ ಮೊದಲು ತಾಯಿಯ ಗರ್ಭದಲ್ಲಿ ಜಿ ಇರಬೇಕು. ತಾಯಿಯ ಗರ್ಭದಲ್ಲಿ ಮನುಷ್ಯನಾದರೆ ಒಂಬತ್ತು ಮಾಸಗಳ ಕಾಲ, ಹೀಗೆ ಬೇರೆ ಬೇರೆ ಪ್ರಾಣಿಗಳಿಗೂ ಒಂದೊಂದು ಪ್ರಾಣಿಗೂ ಒಂದೊಂದು ರೀತಿಯಾದ ಕಾಲ. ಅಂತೂ ತಾಯಿಯ ಗರ್ಭದಲ್ಲಿ ವಾಸ ಮಾಡಿ ನಂತರ ಹೊರಗೆ ಬರಬೇಕು. ಯಾವುದೇ ಒಂದು ಪ್ರಾಣಿ, ಮನುಷ್ಯನು ಮತ್ತು ಯಾವುದೇ ಒಂದು ಪ್ರಾಣಿ ಇರಬಹುದು. ಆದರೆ ಆ ತಾಯಿಯ ಗರ್ಭದಲ್ಲಿದ್ದಾವಾಗ ಮನುಷ್ಯನಿಗೆ ಏನೂ ಮಾಡಲಿಕ್ಕಾಗುವುದಿಲ್ಲ. ಎಲ್ಲಿಗಾದರೂ ಹೋಗುವುದಾಗಲಿ, ಏನಾದರೂ ಮಾತಾಡುವುದಾಗಲಿ, ಯಾವುದನ್ನೂ ಮಾಡಲಿಕ್ಕಾಗುವುದಿಲ್ಲ. ಹೊರಗೆ ಬಂದ ಮೇಲೆ ಸ್ವಲ್ಪ ತಿಳುವಳಿಕೆ ಬಂದ ಮೇಲೆ ತನ್ನ ಕೆಲಸವನ್ನು ತಾನು ಮಾಡ್ಕೊಳ್ಬೋದು, ತನಗೆ ಬೇಕಾದ್ದನ್ನೆಲ್ಲ ತಾನು ಸಂಪಾದನೆ ಮಾಡ್ಕೊಳ್ಬೋದು, ಏನು ಬೇಕಾದರೂ ಮಾಡ್ಬೋದು, ಮಾತಾಡ್ಬೋದು, ಎಲ್ಲ ಮಾಡ್ಬೋದು. ಆದರೆ ತಾಯಿಯ ಗರ್ಭದಲ್ಲಿದ್ದಾವಾಗ ಏನೂ ಮಾಡಲಿಕ್ಕಾಗೋದಿಲ್ಲ. ಸುಮ್ಮನೆ ಒಂದು ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ಅಲ್ಲಾಡುವುದಷ್ಟೇ, ಅಷ್ಟು ಮಾತ್ರ ಮಾಡೋಕ್ಕಾಗುತ್ತೆ. ಇನ್ನು ಅದು ಬಿಟ್ಟರೆ ಇನ್ನೇನು ಮಾಡಲಿಕ್ಕಾಗುವುದಿಲ್ಲ. ಆದರೆ ಅಂತಹ ಸಂದರ್ಭದಲ್ಲೂ ಸಹ ಮನುಷ್ಯನ ಆ ಒಂದು ಜೀವನಕ್ಕೆ ಯಾವ ತೊಂದರೆಯೂ ಆಗದೇ ಇರುವ ಹಾಗೆ ಆ ಆಹಾರಾದಿ ವ್ಯವಸ್ಥೆಗಳನ್ನು ಎಲ್ಲವುದನ್ನು ಸಹ ದೇವಿ ಆ ಅಮ್ಮನವರು ಮಾಡಿದ್ದಾಳೆ ಅಂತಂದರೆ ಅದು ಎಂಥ ಆಶ್ಚರ್ಯಕರವಾದಂತಹ ಒಂದು ವಿಷಯ. ಅದಕ್ಕೆ ಹಿಂದಿನವರು ಒಂದು ಮಾತು ಹೇಳಿದ್ದಾರೆ, ನಾನು ನನ್ನ ತಾಯಿಯ ಗರ್ಭದಲ್ಲಿದ್ದಾವಾಗಲೇ ನನಗೇನೂ ಮಾಡಲಿಕ್ಕೆ ಸಾಧ್ಯವಾಗದೇ ಇರುವಂತಹ ಪರಿಸ್ಥಿತಿಯಲ್ಲಿದ್ದಾವಾಗಲೇ ಯಾವ ಭಗವಂತ, ಯಾವ ಅಮ್ಮನವರು ನನಗೆ ಬೇಕಾದಂತಹ ವ್ಯವಸ್ಥೆಯನ್ನು ಮಾಡಿದಳೋ ಆ ಅಮ್ಮನವರು ಈಗ ನಾನು ಹೊರಗೆ ಬಂದು ಹೊರಗೆ ಬಂದ ಮೇಲೆ ಈಗ ಎಲ್ಲಿಗೆ ಹೋಗಿದ್ದಾಳೆ? ಎಲ್ಲಿಗೂ ಹೋಗುವುದಿಲ್ಲ, ಖಂಡಿತವಾಗಿಯೂ ಇದ್ದು ಈಗಲೂ ಸಹ ನನಗೆ ಅನುಗ್ರಹವನ್ನು ಮಾಡಲಿಕ್ಕೆ ತಯಾರಾಗಿಯೇ ಇದ್ದಾಳೆ. ಆ ಭಗವಂತ ಈಗಲೂ ನನಗೆ ಅನುಗ್ರಹವನ್ನು ಮಾಡಲಿಕ್ಕೆ ತಯಾರಾಗಿಯೇ ಇದ್ದಾನೆ. ಹಾಗಾಗಿ ನಾನು ಈಗ ಅಂತಹ ಭಗವಂತನ ಆಶ್ರಯಿಸಿದರೆ ನನಗೆಲ್ಲವೂ ಸಹ ಖಂಡಿತವಾಗಿಯೂ ಪ್ರಾಪ್ತವಾಗೇ ಆಗುತ್ತೆ. ಆದ್ದರಿಂದ ಈ ರೀತಿಯಾದಂತಹ ಒಂದು ಭಾವನೆ ಮನುಷ್ಯನಿಗಿರಬೇಕು. ಅಂತಹ ಒಂದು ಸಂದರ್ಭದಲ್ಲಿದ್ದಾವಾಗಲೇ ನಮಗೆ ಎಲ್ಲ ವ್ಯವಸ್ಥೆಯನ್ನು ಆ ಭಗವಂತ ಮಾಡಿಕೊಟ್ಟಿದ್ದಾನೆ ಅಂತಂದ ಮೇಲೆ ಹೊರಗೆ ಬಂದು ನಮಗೆ ಇಷ್ಟು ಶಕ್ತಿಯನ್ನು ಕೊಟ್ಟು ನಾವು ಈಗಲೂ ಸಹ ಆ ಭಗವಂತನ ಆಶ್ರಯಿಸಿದರೆ, ಅಮ್ಮನವನ್ನು ಆಶ್ರಯಿಸಿದರೆ ನಮಗೆ ವಿಶೇಷವಾಗಿ ಅನುಗ್ರಹವು ಪ್ರಾಪ್ತವಾಗುತ್ತೆ ಅನ್ನುವಂತಹ ವಿಷಯದಲ್ಲಿ ಇನ್ನು ಸಂದೇಹಕ್ಕೆ ಅವಕಾಶವೇ ಇಲ್ಲ. ಆದ್ದರಿಂದ ಆ ಭಗವಂತನ ಒಂದು ಆರಾಧನೆ, ಅದರಲ್ಲೂ ವಿಶೇಷವಾಗಿ ಶಾಸ್ತ್ರಗಳಲ್ಲಿ ಯಾವ ರೀತಿಯಾಗಿ ಹೇಳಿದ್ದಾರೋ ಆ ರೀತಿಯಾಗಿ ಭಗವಂತನ ಒಂದು ಆರಾಧನೆಯನ್ನು ಮಾಡಬೇಕಾದದ್ದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ. ತದ್ವಾರ ಭಗವಂತನ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು. ಇಲ್ಲಿ ಒಂದು ಸಂಪ್ರದಾಯ ಇದೆ, ಶಾಸ್ತ್ರಾನುಸಾರವಾಗಿ ಭಗವಂತನ ಆರಾಧನೆಯನ್ನು ಹೀಗೇ ಮಾಡಬೇಕು ಎಂಬುದಾಗಿ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಅದರಂತೆ ನಾವು ನಮ್ಮ ಜೀವನವನ್ನು ನಡೆಸಬೇಕು, ಭಗವಂತ ಆ ದೇವರ ಆರಾಧನೆಯನ್ನು ಮಾಡಬೇಕು. ಇಲ್ಲಿ ಅಮ್ಮನವರ ಸಹಸ್ರನಾಮಗಳನ್ನು ನಾವು ಪಠಣ ಮಾಡುವಾಗ ಅದರೊಳಗೆ ಕೆಲವು ನಾಮಗಳಿವೆ. ಆ ನಾಮಗಳಲ್ಲಿ ಒಂದು ವಿಶೇಷ, ಪ್ರತಿಯೊಂದು ನಾಮವೂ ಅತ್ಯಂತ ಮಹಿಮಾನ್ವಿತವಾದದ್ದೇ. ಅದರೊಳಗೆ ಒಂದು ನಾಮ ಏನಿದೆ ಅಂತಂದರೆ ನಿಜಾಜ್ಞಾರೂಪ ನಿಗಮ ಅಂತ ಒಂದು ನಾಮ ಇದೆ ಸಹಸ್ರನಾಮದಲ್ಲಿ. ನಿಜಾಜ್ಞಾರೂಪ ನಿಗಮ ಅಂತಂದರೆ ಏನು ಅಂತ ಕೇಳಿದರೆ, ವೇದಗಳು ಮತ್ತು ಶಾಸ್ತ್ರಗಳು ಮನುಷ್ಯನು ಯಾವ ರೀತಿಯಾಗಿ ನಡ್ಕೊಳ್ಳಬೇಕು, ಯಾವ ರೀತಿಯಾಗಿ ನಡ್ಕೊಳ್ಳಬಾರದು ಇತ್ಯಾದಿಗಳ ಬಗ್ಗೆ ಹೇಳುವಂತಹ ವೇದಶಾಸ್ತ್ರಗಳು ಯಾರ ಆಜ್ಞಾರೂಪಗಳಾಗಿವೆಯೋ ಅಂತಹ ಅಮ್ಮನವರು ಅಂತ ಆ ನಾಮದ ಒಂದು ಅರ್ಥ. ನಿಜ ನಿಜ ಅಂತಂದರೆ ತನ್ನ ಅಂತ ಅರ್ಥ ಸಂಸ್ಕೃತದಲ್ಲಿ. ಕನ್ನಡದಲ್ಲಿ ನಿಜ ಅಂದರೆ ಅದು ಬೇರೆ, ಸಂಸ್ಕೃತದಲ್ಲಿ ನಿಜ ಅಂತಂದರೆ ತನ್ನ ಅಂತ ಅರ್ಥ. ನಿಜ ಆಜ್ಞಾ, ತನ್ನ ಆಜ್ಞಾ ರೂಪ ನಿಗಮ, ತನ್ನ ಆಜ್ಞಾರೂಪಗಳಾಗಿರತಕ್ಕಂತಹ ವೇದಗಳು, ವೇದಶಾಸ್ತ್ರಗಳು, ವೇದಗಳು ಮತ್ತು ಆ ವೇದಗಳನ್ನು ಅನುಸರಿಸಿ ಆ ನಂತರ ಮಹರ್ಷಿಗಳು ರಚನೆ ಮಾಡಿರತಕ್ಕಂತಹ ಶಾಸ್ತ್ರಗಳು, ಇದೆಲ್ಲವೂ ಸಹ ಆ ಅಮ್ಮನವರ ಆಜ್ಞಾರೂಪಗಳು. ಅಂದರೆ ಇದರೊಳಗೆ ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಏನೇನು ಮಾಡಬೇಕು ಅಥವಾ ಏನೇನು ಮಾಡಬಾರದು ಅಂತ ಹೇಳಿದ್ದಾರೋ ಅದೆಲ್ಲವೂ ಸಹ ಅಮ್ಮನವರ ಅಪ್ಪಣೆ. ಉದಾಹರಣೆಗೆ ಸತ್ಯಂ ವದ, ಧರ್ಮಂಚರ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ ಉಪನಿಷತ್ತು ಹೇಳ್ತಾ ಇದೆ. ಇಲ್ಲಿ ಆಚಾರ್ಯ ದೇವೋ ಭವ ಅಂತಲೋ ಅಥವಾ ಮಾತೃದೇವೋ ಭವ, ಸತ್ಯಂ ವದ, ಧರ್ಮಂಚರ ಅಂತ ನಮಗೆ ಅಪ್ಪಣೆ ಮಾಡ್ತಾ ಇರುವುದು ಯಾರು ಅಂತಂದರೆ ಅಮ್ಮನವರು. ಅದನ್ನೇ ಅಲ್ಲಿ ಹೇಳ್ತಾ ಇರುವುದು ನಿಜಾಜ್ಞಾರೂಪ ನಿಗಮ ಅಂತ ಹೇಳ್ತಾ ಇರುವುದು. ಹೀಗೆ ಅಪ್ಪಣೆ ಮಾಡಿದ್ರಿಂದ ನಮ್ಮ ಕರ್ತವ್ಯ ಏನು, ಯಾರನ್ನು ಕುರಿತು ಈ ಅಪ್ಪಣೆ ಅಂತಂದರೆ ಎಲ್ಲ ಮನುಷ್ಯರನ್ನು ಕುರಿತು ಈ ಒಂದು ಅಪ್ಪಣೆ. ಈ ಅಪ್ಪಣೆಯನ್ನು ಪಡೆದು ನಾವೇನು ಮಾಡಬೇಕು ಅಂತಂದರೆ ಅದರಂತೆ ಜೀವನ ನಡೆಸಬೇಕು. ಯಾವುದನ್ನು ಮಾಡಬೇಕು ಅಂತ ಹೇಳಿದಾರೋ ಅದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು ಅಂತ ಹೇಳಿದಾರೋ ಅದನ್ನು ಮಾಡಬಾರದು. ಯಾಕೆ, ಏನಾಗುತ್ತೆ? ಯಾವುದನ್ನು ಮಾಡಬಾರದು ಅಂತ ಹೇಳಿದ್ದಾರೋ ಅದನ್ನು ಮಾಡಿದರೆ ಏನಾಗುತ್ತೆ ಅಂತಂದರೆ ಈಗ ಲೋಕದಲ್ಲಿ ನಾವು ಒಬ್ಬನಿಗೆ ಅಪ್ಪಣೆ ಮಾಡಿದಾಗ ಇದನ್ನು ನೀನು ಮಾಡು ಅಂತ ಹೇಳಿ ಒಬ್ಬನಿಗೆ ಅಪ್ಪಣೆ ಮಾಡಿದ್ದೀವಿ, ಅದನ್ನು ಅವನು ಮಾಡಲಿಲ್ಲ, ಅಥವಾ ಇದನ್ನು ನೀನು ಮಾಡಬಾರದು ಅಂತ ಹೇಳಿದ್ದೀವಿ, ಆಗ ಅದನ್ನು ಅವನು ಆದರೂ ಮಾಡಿದ್ದಾನೆ. ಆವಾಗ ನಾವೇನು ಮಾಡ್ತೀವಿ ಅಂತಂದರೆ ಅವನಿಗೆ ತಕ್ಕ ಶಿಕ್ಷೆಯನ್ನು ಕೊಡ್ತೀವಿ. ನಾವು ಏನು ಮಾಡಬಾರದು ಅಂತ ಹೇಳಿದ್ದೀವೋ ಅದನ್ನು ಮಾಡಿದರೆ, ಅಥವಾ ಯಾವುದನ್ನು ಮಾಡಬೇಕು ಅಂತ ಹೇಳಿದ್ದೀವೋ ಅದನ್ನು ಮಾಡಲಿಲ್ಲ ಅಂತಂದರೆ, ಮಾಡಬೇಕು ಅಂತ ಹೇಳಿದ್ವು ಅದನ್ನು ಮಾಡಲಿಲ್ಲ ಅಂತಂದರೆ ಆಗ ನಾವು ಅವನಿಗೆ ಶಿಕ್ಷೆಯನ್ನು ಕೊಡ್ತೀವಿ. ಆಗ ನಾವು ಸುಮ್ಮನೆ ಇರುವುದಿಲ್ಲ. ನಾವು ಅಪ್ಪಣೆ ಅಂತಂದ್ರೇ ಅದು ಅರ್ಥ. ಲೋಕದಲ್ಲಿ ಉಪದೇಶ ಉಪದೇಶ ಮಾಡುವುದು ಮತ್ತು ಅಪ್ಪಣೆ ಮಾಡುವುದು ಎರಡಕ್ಕೂ ವ್ಯತ್ಯಾಸ ಇದೆ. ಉಪದೇಶ ಮಾಡುವುದಂತಂದ್ರೆ ಏನು, ಅವನಿಗೆ ಒಳ್ಳೆಯದಾಗಲಿ ಅಂತ ಒಂದು ನಾಲ್ಕು ಒಳ್ಳೆ ಮಾತು ಹೇಳುವುದು, ಅದನ್ನು ಅವನು ತಗೊಂಡ್ರೆ ಸಂತೋಷ ಪಡ್ತೀವಿ ನಾವು, ಆ ಸರಿ ಒಳ್ಳೇದು ನಾನು ಹೇಳಿದ್ದನ್ನು ಪಡೆದು ತಗೊಂಡಿದ್ದಾನವನು ಅಂತ. ಒಂದು ವೇಳೆ ಅವನು ತಗೊಳ್ಳಿಲ್ಲ ಅಂತಂದರೆ ನಾವು ಬಿಟ್ಬಿಡ್ತೀವಿ, ಸರ್ ನಾನು ಹೇಳುವುದು ಹೇಳಾಗಿದೆ, ಅವನು ತಗೊಳ್ಳಿಲ್ಲ ಏನು ಮಾಡುವುದು, ಅವನ ಕರ್ಮ ಅಂತ ನಾವು ಸುಮ್ಮನೆ ಇರ್ತೀವಿ. ಆದರೆ ಯಾವಾಗ ಅಪ್ಪಣೆ ಮಾಡ್ತೀವೋ ಆವಾಗ ಅವನು ಅವನು ತಗೊಂಡ್ರೆ ತಗೊಳ್ಳಿ, ಇಲ್ಲದೆ ಹೋದರೆ ಬಿಡಲಿ ಅಂತ ಹೇಳಲ್ಲ ನಾವು. ಅಪ್ಪಣೆ ಮಾಡೋದ್ರ ಉದ್ದೇಶ ಖಂಡಿತವಾಗಿಯೂ ಮಾಡಲೇಬೇಕು ಅಂತ ಅದರ ಅರ್ಥ. ಮಾಡಲಿಲ್ಲ ಅಂತಂದರೆ ಅದಕ್ಕೆ ಶಿಕ್ಷೆಯನ್ನು ಹಾಕ್ತೀವಿ ನಾವು. ಉಪದೇಶ ತಗೊಂಡ ಉಪದೇಶ ಮಾಡಿದ ವಿಷಯವನ್ನು ಇನ್ನೊಬ್ಬ ಆಚರಣೆ ಮಾಡಲಿಲ್ಲ ಅಂತಂದರೆ ಸರಿ ಅವನ ಕರ್ಮ ಅಂತ ಸುಮ್ಮನೆ ಇರ್ತೀವಿ. ಲೋಕದಲ್ಲಿರುವುದು ಹಾಗೇನೆ. ಆದರೆ ಅಪ್ಪಣೆ ಆಜ್ಞೆ ಅಂತ ಯಾವಾಗ ಆಗುತ್ತೋ ಅದನ್ನು ಮಾಡಲಿಲ್ಲ ಅಂತಂದರೆ ಆಜ್ಞೆಯನ್ನು ಉಲ್ಲಂಘನೆ ಮಾಡಿದ್ರಿಂದ ಅವನಿಗೆ ಈ ಶಿಕ್ಷೆ ಅಂತ ನಾವು ಕೊಡ್ತೀವಿ. ಹೀಗೆ ಇಲ್ಲೂ ಸಹ ನಿಜ ಆಜ್ಞಾರೂಪ ನಿಗಮ ಎಂಬುದಾಗಿ ಹೇಳಿದ್ದಾರೆ. ಅಂದರೆ ಆ ವೇದಶಾಸ್ತ್ರಗಳಲ್ಲಿ ನಮ್ಮ ಧರ್ಮದಲ್ಲಿ ಏನೇನು ಆಚರಣೆಗಳನ್ನು ಹೇಳಿದ್ದಾರೋ ಇದೆಲ್ಲವೂ ಸಹ ಜಗನ್ಮಾತೆಯ ಅಪ್ಪಣೆ. ಅದನ್ನು ಯಾರು ಆಚರಣೆ ಮಾಡ್ತಾರೋ ಅವರಿಗೆ ತಕ್ಕಂತಹ ಫಲವು ಅವರಿಗೆ ಸಿಗುತ್ತೆ. ಅದನ್ನೇ ಮುಂದಿನ ನಾಮದಲ್ಲಿ ಹೇಳಿದ್ದು ನಿಜಾಜ್ಞಾರೂಪ ನಿಗಮ. ಇದು ಹಿಂದಿನ ನಾಮ. ಅದರ ಮುಂದಿನ ನಾಮ ಏನು? ಪುಣ್ಯಾಪುಣ್ಯ ಫಲಪ್ರದ ಅಂತ. ಇದು ಪುಣ್ಯ, ಇದನ್ನು ಮಾಡಬೇಕು, ಆದ್ದರಿಂದ ಇದು ಪುಣ್ಯ. ಇದು ಪಾಪ, ಇದನ್ನು ಮಾಡಬಾರದು, ಅದೇ ಅಪುಣ್ಯ. ಪುಣ್ಯ ಅಪುಣ್ಯ, ಅಪುಣ್ಯ ಅಂದರೆ ಪಾಪ ಅಂತ ಅರ್ಥ. ಯಾವುದನ್ನು ಮಾಡಬೇಕು ಅಂತ ಹೇಳಿದಾರೋ ಅದು ಪುಣ್ಯ, ಯಾವುದನ್ನು ಮಾಡಬಾರದು ಅಂತ ಹೇಳಿದಾರೋ ಅದೇ ಪಾಪ. ಆ ಪುಣ್ಯವನ್ನು ಮಾಡಿದವನಿಗೆ ಮತ್ತು ಪಾಪವನ್ನು ಮಾಡಿದವನಿಗೆ ತಕ್ಕಂತಹ ಫಲವನ್ನು ಸಹ ಕೊಡುವವಳು ಜಗನ್ಮಾತೆ. ಪುಣ್ಯ ಪುಣ್ಯ ಫಲಪ್ರದ ಅನ್ನುವಂತಹ ನಾಮವನ್ನು ಮುಂದೆ ಹೇಳಿದ್ದು. ಇದಕ್ಕಿಂತಲೂ ಹಿಂದೆ ಒಂದು ನಾಮ ಇದೆ, ವರ್ಣಾಶ್ರಮ ವಿಧಾಯಿನಿ ನಿಜಾಜ್ಞಾರೂಪ ನಿಗಮ ಪುಣ್ಯಾಪುಣ್ಯ ಫಲಪ್ರದ ಅಂತ ಮೂರು ನಾಮಗಳು. ವರ್ಣಾಶ್ರಮಗಳು, ವರ್ಣಗಳು, ಆಶ್ರಮಗಳು. ಈಗ ಬ್ರಹ್ಮಚರ್ಯ ಆಶ್ರಮ, ಬ್ರಹ್ಮಚಾರಿಗೆ ಕೆಲವು ಧರ್ಮಗಳು, ಗೃಹಸ್ಥನಿಗೆ ಕೆಲವು ಧರ್ಮಗಳು, ಸನ್ಯಾಸಿಗಳಿಗೆ ಕೆಲವು ಧರ್ಮಗಳು, ಹೀಗೆ ಆಯಾ ವಿಭಾಗವನ್ನು ಮಾಡಿ ಇಂತಿಂಥವರು ಇಂತಿಂತಹ ಧರ್ಮಗಳನ್ನು ಆಚರಣೆ ಮಾಡಬೇಕು. ಬ್ರಹ್ಮಚಾರಿಯಾಗಿದ್ದರೆ ಅವನು ಹೀಗೆ ಆಚರಣೆ ಮಾಡಬೇಕು, ಗೃಹಸ್ಥನಾಗಿದ್ದರೆ ಅವನು ಈ ರೀತಿಯಾದ ಆಚರಣೆ ಮಾಡಬೇಕು ಅಂತೆಲ್ಲ ಹೀಗೆಲ್ಲ ವಿಭಾಗವನ್ನು ಮಾಡಿ ಹೇಳಿದ್ದಾರೆ. ಅವರವರಿಗೆ ಹೇಳಿದಂತಹ ಧರ್ಮಗಳನ್ನು ಅವರವರು ಸರಿಯಾಗಿ ಆಚರಣೆ ಮಾಡಿದರೆ, ಏನೇನು ಅಪ್ಪಣೆ ಮಾಡಿದರು ಅಮ್ಮನವರು ಅದನ್ನು ಆಚರಣೆ ಮಾಡಿದರೆ ಅದಕ್ಕೆ ತಕ್ಕಂತಹ ಫಲವನ್ನು ಕೊಡತಕ್ಕಂಥವಳು ಸಹ ಅಮ್ಮನವರು ಅಂತ ಹೀಗೆ ಆ ಮೂರೂ ನಾಮಗಳಿಗೆ ಒಂದು ವಿಶೇಷವಾದ, ಒಂದಕ್ಕೊಂದು ವಿಶೇಷವಂತಹ ಸಂಬಂಧ ಇದೆ.
ಏತ ಏತಾವತ ಇದರಿಂದ ನಾವು ತಿಳ್ಕೊಳ್ಳಬೇಕಾದ್ದೇನು ಅಂತಂದರೆ, ಆ ವೇದಶಾಸ್ತ್ರಗಳಲ್ಲಿ ಮತ್ತು ಆ ವೇದಶಾಸ್ತ್ರಗಳನ್ನು ತಿಳಿದಿರತಕ್ಕಂತಹ ನಮ್ಮ ಹಿರಿಯರು ನಮಗೆ ಯಾವ ಒಂದು ಮಾರ್ಗವನ್ನು ಉಪದೇಶ ಮಾಡಿದ್ದಾರೋ, ಯಾವ ಒಂದು ಸಂಪ್ರದಾಯವನ್ನು ಉಪದೇಶ ಮಾಡಿದ್ದಾರೋ ಅದನ್ನು ನಾವು ಸರಿಯಾಗಿ ಆಚರಣೆ ಮಾಡಿ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಈ ರೀತಿಯಾಗಿ ನಾವು ಮಾಡಿದರೆ ಮಾತ್ರ ಆಗ ನಾವು ವಿಶೇಷವಾಗಿ ಆ ಭಗವಂತನ ಅನುಗ್ರಹಕ್ಕೂ ಸಹ ಪಾತ್ರರಾಗಲಿಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಇಂತಹ ಒಂದು ಜೀವನ ಶೈಲಿಯಲ್ಲಿ ನಮ್ಮ ಜೀವನವನ್ನು ಶಾಸ್ತ್ರಕ್ಕೆ ಅನುಗುಣವಾಗಿ ನಡೆಸಿ ಆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಮತ್ತು ಶ್ರೇಯೋವಂತರಾಗಬೇಕು, ಆ ಜಗನ್ಮಾತೆಯ ವಿಶೇಷವಾದ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನುವಂತಹ ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ವಿಶೇಷವಾಗಿ ಈ ನಾವು ಈಗ ಹೇಳಿದಂತೆ ಆ ಒಂದು ಸಂಪ್ರದಾಯ ಏನಿದೆಯೋ, ಹಿಂದಿನ ಕಾಲದಿಂದ ಬಂದಿರತಕ್ಕಂತಹ ಒಂದು ಸಂಪ್ರದಾಯ ಅಂತ ಏನಿದೆಯೋ, ಈ ಕೆಲವರಿಗೆಲ್ಲ ಈ ಸಂಪ್ರದಾಯ ಅಂತ ಹೇಳಿದಾಗ ಅವರಿಗೆ ಅರ್ಥ ಆಗುವುದಿಲ್ಲ. ಇದೇನು, ಯಾಕೆ ಹೀಗೆ ಹೀಗೆ ಯಾಕೆ ಮಾಡಬೇಕು, ಈ ರೀತಿಯಾಗಿ ಬೇರೆ ರೀತಿಯಾಗಿ ಯಾಕೆ ಮಾಡಬಾರದು ಅಂತೆಲ್ಲ ಕೆಲವರಿಗೆಲ್ಲ ಪ್ರಶ್ನೆ ಬರ್ತಾ ಇರುತ್ತೆ. ಮತ್ತು ಕೆಲವರೆಲ್ಲ ಇದರ ಬಗ್ಗೆ ಸ್ವಲ್ಪ ಇದೇನಪ್ಪ ಇದು ಹೀಗೆ ಮಾಡಬೇಕಾ, ಇದೆಲ್ಲ ನಾವೆಲ್ಲ ಮಾಡುವುದಿಲ್ಲ, ಅದು ಇದು ಅಂತ ಹೇಳ್ತಿರ್ತಾರೆ. ಅದು ಅರ್ಥ ಆಗುವುದಿಲ್ಲ ಕೆಲವರಿಗೆ. ಆದರೆ ಅದರ ಹಿಂದೆ ಒಂದು ಗಂಭೀರವಾದಂತಹ ಕಾರಣ ಇದ್ದೇ ಇರುತ್ತೆ. ನಮ್ಮ ಹಿಂದಿನವರು ಏನೇ ಹೇಳಿದರೂ ಅದರ ಹಿಂದೆ ಒಂದು ಗಂಭೀರವಾದಂತಹ ಕಾರಣ ಇದ್ದೇ ಇರುತ್ತೆ. ಒಂದು ಸಂಪ್ರದಾಯವನ್ನು ಹೇಳಿದ್ದಾರೆ ಅಂತಂದರೆ ಅದರ ಹಿಂದೆ ಒಂದು ಗಂಭೀರವಾದ ಕಾರಣ ಇದ್ದೇ ಇರುತ್ತೆ. ಅದಕ್ಕೆ ಶಂಕರಾಚಾರ್ಯರು ತಮ್ಮ ಗೀತಾಭಾಷ್ಯದಲ್ಲಿ ಒಂದು ಕಡೆ ಹೇಳ್ತಾರೆ, ತಸ್ಮಾತ್ ಅಸಂಪ್ರದಾಯವಿತ್ ಸರ್ವಶಾಸ್ತ್ರವಿದಪಿ ಮೂರ್ಖವದ್ ಉಪೇಕ್ಷಣೀಯ ಅಂತ ಒಂದು ಮಾತು ಹೇಳ್ತಾರೆ. ಅಂದರೆ ಇದರ ಅರ್ಥ ಏನು ಅಂತ ಕೇಳಿದರೆ, ಆ ಹಿಂದಿನಿಂದ ಬಂದಿರತಕ್ಕಂತಹ ಯಾವ ಒಂದು ಶ್ರೇಷ್ಠವಾದ ಪರಂಪರೆ ಸಂಪ್ರದಾಯ ಇದೆಯೋ ಆ ಸಂಪ್ರದಾಯವನ್ನು ಬಿಟ್ಟವನು, ಆ ಸಂಪ್ರದಾಯವನ್ನು ಬಿಟ್ಟು ತನ್ನ ಇಷ್ಟ ಬಂದ ಹಾಗೆ ನಡ್ಕೊಳ್ಳುವವನು, ಅವನ ಎಲ್ಲ ಶಾಸ್ತ್ರಗಳನ್ನು ತಿಳಿದವನೇ ಆದರೂ ಸಹ ನಾವು ಅವನನ್ನು ಆದರಿಸಬಾರದು ಅಂತ ಅದಕ್ಕೆ ಆ ಒಂದು ಮಾತನ್ನು ಭಗವತ್ಪಾದರು ಹೇಳ್ತಾರೆ. ತಸ್ಮಾತ್ ಅಸಂಪ್ರದಾಯ ಅಸಂಪ್ರದಾಯವಿತ್, ಅಸಂಪ್ರದಾಯವಿತ್ತು ಅಂತಂದರೆ ಆ ಸಂಪ್ರದಾಯವನ್ನು ನಾ ಬಿಟ್ಟು ನಾವು ನಮ್ಮ ಇಷ್ಟ ಬಂದ ಹಾಗೆ ವರ್ತನೆ ಮಾಡುವುದು ಅಂತ ಅದರ ಅರ್ಥ. ಅಂಥವನು ಸರ್ವಶಾಸ್ತ್ರವಿದಪಿ, ಅವನು ಎಲ್ಲ ಶಾಸ್ತ್ರಗಳನ್ನು ತಿಳಿದವನೇ ಆಗಿದ್ದರೂ ಸಹ ಅವನು ಸಂಪ್ರದಾಯವನ್ನು ತಿಳಿದಿರಲ್ಲ, ಬಿಟ್ಟಿದ್ದಾನೆ ಅಂತಂದರೆ ಮಾತ್ರ ಆಗ ನಾವು ಅವನನ್ನು ಬಿ ಅವನಿಗೆ ಅವನನ್ನು ನಾವು ಮೂರ್ಖವದ್ ಉಪೇಕ್ಷಣೀಯ, ಅವನ ವಿಷಯದಲ್ಲಿ ನಾವು ಉಪೇಕ್ಷಾ ಭಾವನೆಯಿಂದ ಇರಬೇಕು ಎಂಬುದಾಗಿ ಹೇಳಿದ್ದಾರೆ. ಇದನ್ನು ಯಾಕೆ ಹೇಳಕ್ಕೆ ಬಂದೆ ಅಂತಂದರೆ, ಆ ಸಂಪ್ರದಾಯ ಹಿಂದಿನ ಕಾಲದಿಂದ ಏನೊಂದು ಸಂಪ್ರದಾಯ ಬಂದಿದೆಯೋ ಅದಕ್ಕೆ ಅಷ್ಟೊಂದು ಪ್ರಾಧಾನ್ಯವನ್ನು ಸ್ವತಃ ಶಂಕರ ಭಗವತ್ಪಾದಾಚಾರ್ಯರು ಕೊಟ್ಟಿದ್ದಾರೆ. ಹಾಗೆ ಈ ಒಂದು ಸಂಪ್ರದಾಯವನ್ನು ಇಟ್ಟುಕೊಂಡೇ ನಮ್ಮ ಹಿಂದಿನವರೆಲ್ಲ ಜೀವನವನ್ನು ನಡೆಸಿ ನಮಗೆ ಆದರ್ಶರಾಗಿದ್ದಾರೆ. ಆ ಒಂದು ಪರಂಪರೆಯಲ್ಲಿ ಬಂದಿರತಕ್ಕಂಥ ನಾವು ಸಹ ಈ ಪರಂಪರೆಯನ್ನು ಅನುಸರಿಸಿ ನಮ್ಮ ಆಚರಣೆಗಳನ್ನು ಮಾಡಿ ಕೃತಾರ್ಥರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ.
ಮತ್ತು ಲೌಕಿಕವಾದ ಜೀವನ ಅದು ಎಲ್ಲರಿಗೂ ಇದ್ದೇ ಇದೆ. ಪ್ರತಿಯೊಬ್ಬನಿಗೂ ಏನೋ ಒಂದು ಲೌಕಿಕವಾದ ಜೀವನ ಅನ್ನೋದು ಇದ್ದೇ ಇದೆ. ಲೌಕಿಕವಾಗಿ ಏನೋ ಒಂದಿಷ್ಟು ವ್ಯವಹಾರಗಳನ್ನು ಮಾಡುವುದು, ಕೆಲಸಗಳನ್ನು ಹೋಗುವುದು ಮಾಡುವುದು, ಎಲ್ಲೆಲ್ಲಿಗೋ ಹೋಗುವುದು, ಅದೆಲ್ಲ ಇದ್ದೇ ಇದೆ, ಅದಿರಲಿ. ಆದರೆ ಅದರ ಜೊತೆಗೆ ಈ ಒಂದು ಸಂಪ್ರದಾಯ ಅಂತೇನಿದೆಯೋ, ಅಲ್ಲ ನನಗೆ ಕೆಲಸ ಇದೆ ಹಾಗಾಗಿ ಇದನ್ನು ನಾನು ಆಚರಣೆ ಮಾಡುವುದಿಲ್ಲ ಅಂತ ಮಾತ್ರ ಹೇಳಕ್ಕೆ ಹೋಗಬಾರ್ದು. ಕೆಲಸ ಕೆಲಸವೇ, ಅದು ಹೌದು, ಅದು ಅದನ್ನು ಮಾಡಬೇಕು ಮತ್ತು ಇದನ್ನು ಸಹ ಮಾಡಬೇಕು. ಎರಡನ್ನೂ ಎರಡನ್ನೂ ಸರಿಯಾಗಿ ಮಾಡ್ಕೊಂಡು ಹೋಗಬೇಕು. ಅದು ಸಾಧ್ಯ ಆಗುತ್ತೆ. ಪ್ರಯತ್ನ ಮಾಡ್ತಾ ಮಾಡಿ ಶುರು ಮಾಡಿದರೆ ಅದು ಖಂಡಿತವಾಗಿಯೂ ಸಾಧ್ಯ ಆಗೇ ಆಗುತ್ತೆ. ಆದ್ದರಿಂದ ಈ ರೀತಿಯಾಗಿ ಆ ಪರಂಪರೆಯನ್ನು ಅನುಸರಿಸಿಕೊಂಡು ಹೋಗಿ ತದ್ವಾರ ಆ ಭಗವಂತನ ಜಗನ್ಮಾತೆಯ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನುವಂತಹ ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ಅದು ಅದೇ ಈಗ ಹೇಳಿದ ಹಾಗೆ ಕೆಲವರಿಗೆ ಅದು ಅರ್ಥ ಆಗುವುದಿಲ್ಲ. ಇದರ ಬಗ್ಗೆ ಹೇಳಿದಾಗ ಅದೆಲ್ಲ ನಮಗೆ ಅರ್ಥ, ಅದೆಲ್ಲ ಆಗುವುದಿಲ್ಲ. ಮತ್ತು ಇನ್ನೂ ಕೆಲವರು ಹೇಳುವುದೇನು ಅಂತಂದರೆ, ನಾವು ತುಂಬ ಓದ್ಕೊಂಡು ಬಂದಿದ್ದೇವೆ, ನಾವೆಲ್ಲೋ ಹೋಗಿ ಯಾವುದ್ಯಾವುದೋ ದೇಶಕ್ಕೆ ಎಲ್ಲಿಗೋ ಹೋ ಎಲ್ಲೋ ದೇಶಕ್ಕೆ ಹೋಗಿ ಎಲ್ಲೋ ಏನೋ ಯಾವುದೋ ಅದು ಯಾವುದೋ ಯೂನಿವರ್ಸಿಟಿಯಲ್ಲಿ ನಾವು ಓದ್ಕೊಂಡು ಬಂದಿದ್ದೇವೆ, ಹಾಗಾಗಿ ನಾವು ಇದನ್ನೆಲ್ಲ ಒಪ್ಪೋದಿಲ್ಲ ಅಂತ ಹೇಳ್ತಿರ್ತಾರೆ ಕೆಲವರೆಲ್ಲ. ಈ ಸಂಪ್ರದಾಯ ಅದೆಲ್ಲ ನಾವು ಒಪ್ಪಲ್ಲ, ನಾವು ತುಂಬ ಓದ್ದವರು, ನಾವು ತುಂಬ ಬುದ್ಧಿವಂತರು ಅಂತ ಕೆಲವರು ಹೇಳ್ತಾ ಇರ್ತಾರೆ. ಆದರೂ ನಾನು ಅವರಿಗೆ ಹೇಳ್ತಾ ಇರ್ತೀನಿ, ನಾನು ಹೇಳ್ತಿರುವುದು ಅದೇನಪ್ಪ, ನೀವು ತುಂಬ ಬುದ್ಧಿವಂತರು, ತುಂಬ ಓದ್ದವರಾದ್ರಿಂದಲೇ ನಿಮಗಿದು ಅರ್ಥ ಆಗಬೇಕು. ಇನ್ನು ಬೇರೆಯವರಿಗೆ ಅರ್ಥ ಓದದೇ ಇರುವವನಿಗಿಂತ ನೀವು ತುಂಬ ಓದ್ದವರು ಅಂತ ಹೇಳ್ತಾ ಇದ್ದೀರಿ, ಭಾಳ ಸಂತೋಷ. ಆದ್ದರಿಂದಲೇ ನಿಮಗೆ ಇದು ಇನ್ನೂ ಬೇಗ ಅರ್ಥ ಆಗಬೇಕು. ಯಾ ಹಾಗಿದ್ರೆ ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಇದು? ಎಂಥೆಂಥವರೇ ಇದನ್ನು ಅರ್ಥ ಮಾಡ್ಕೊಂಡಿರ್ಬೇಕಾದ್ರೆ ನೀವು ಇಷ್ಟು ದೊಡ್ಡದಾಗಿ ಓದ್ಕೊಂಡು ಬಂದಿದ್ದೀರಿ, ಎಲ್ಲೆಲ್ಲೋ ಹೋಗಿ ಓದ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಿದ್ದೀರಲ್ವಾ, ಹಾಗಿದ್ರೆ ನಿಮಗೆ ಯಾಕೆ ಅರ್ಥ ಆಗ್ತಿಲ್ಲ ಇದು ಅಂತ ನಾನು ಅವರನ್ನು ಅದೇ ಕೇಳೋದು. ಆದ್ದರಿಂದ ನಾವು ಎಷ್ಟು ಓದಿದ್ದೀವೋ ಅಷ್ಟು ಇದರ ಬಗ್ಗೆ ಇನ್ನೂ ನಮಗೆ ಹೆಚ್ಚಿನ ಒಂದು ಅವಗತಿ ಆಗಬೇಕು, ಇನ್ನೂ ವಿಶೇಷವಾಗಿ ಇನ್ನೂ ಶ್ರದ್ಧೆಯಾಗಿ ನಾವು ಇದನ್ನು ಆಚರಣೆ ಮಾಡಬೇಕು. ಇಲ್ಲ ಅಂತಂದರೆ ನಾವು ಎಷ್ಟೇ ಓದ್ಕೊಂಡು ಬಂದರೂ ಸಹ ಅದರಿಂದ ನಮಗೆ ಪಾರಮಾರ್ಥಿಕವಾದ ಪ್ರಯೋಜನ ಸಿಕ್ಕುವುದಿಲ್ಲ. ಏನೋ ಜೀವನದಲ್ಲಿ ಒಂದಿಷ್ಟು ದೊಡ್ಡ ಹೆಸರು ಬರ್ಬೋದು, ಏನೋ ಒಂದಿಷ್ಟು ಆ ಸಂಪತ್ತು ಎಲ್ಲ ಸಿಗ್ಬೋದು, ಅದೆಲ್ಲ ಆಗ್ಬೋದು. ಆದರೆ ಪಾರಮಾರ್ಥಿಕವಾಗಿ ಒಂದು ಫಲ ಅಂತಿರುತ್ತೆ ಮನುಷ್ಯನಿಗೆ. ಯಾಕೆಂತಂದರೆ ಶಾಸ್ತ್ರದಲ್ಲಿ ಒಂದು ಮಾತು ಏನು ಹೇಳಿದ್ದಾರೆ ಅಂತಂದರೆ, ವಿದ್ಯಾದದಾತಿ ವಿನಯಂ ವಿನಯಾದ್ಯಾತಿ ಪಾತ್ರತಾಂ ಪಾತ್ರತ್ವಾತ್ ಧನಮಾಪ್ನೋತಿ ಧನಾತ್ ಸುಖಂ ಅಂತ ಹೇಳಲಿಲ್ಲ, ಮಧ್ಯದಲ್ಲಿ ಧನಾತ್ ಧರ್ಮಂ ತತಃ ಸುಖಂ ಅಂತ ಹೇಳಿದ್ದಾರೆ. ಧನಕ್ಕೂ ಸುಖಕ್ಕೂ ಮಧ್ಯದಲ್ಲಿ ಧರ್ಮವನ್ನು ಇಟ್ಟಿದ್ದಾರೆ. ಇಲ್ಲೇ ಹೋದರೆ ಸೀದಾ ಧನದಿಂದಲೇ ಸುಖ ಸಿಗುವುದಾದರೆ ಧನಾತ್ ಸುಖಂ ಅಂತಲೇ ಹೇಳ್ಬೋದಿತ್ತು, ಆದರೆ ಹಾಗೆ ಹೇಳಲಿಲ್ಲ.